ಲಚ್ಯಾಣದ ಸಿದ್ದಪ್ಪ ಮಹಾರಾಜ ಕನ್ನೋಳಿ ಒಳಗ ಸಾವ್ಕಾರ್ನ ಮನಿ ನೆರಕೆ ಕಟ್ಟುವಂತ ಗಳಿಗೆ ಒಳಗ ಯಾವ ಕನ್ನೋಳಿ ಒಳಗಿರುವಂತ ಶಂಕರಲಿಂಗ ಮಹಾರಾಜ ಸಿದ್ದಪ್ಪ ಮಹಾರಾಜಿಗ ಅಂದಂತ, ಏ ಸಿದ್ದಪ್ಪ, ಎಟ್ಟು ದಿವ್ಸರೇ ಕಂಡೋರ್ ಮನಿ ನೆರಕಿ ಕಟ್ಕೊಂತ ಹೋತಿ, ನಮ್ಮ ಜೀವನ ಯಾತ್ರ ಜೀವನ ನಡಿ, ದಸರಿ ಅದ, ಅಂಬಾಬಾಯಿ ದರ್ಶನ ಮಾಡ್ಕೊಂಡು ಬರಮ್ಮ ನಡಿ ಅಂತ ತಿಳ್ಕೊಂಡು ಅಂದಾಗ ಸಿದ್ದಪ್ಪ ಮಹಾರಾಜ ಅಂದಂತ, ಎಲ್ಲಿಗೆ ಹೋಗಮ್ಮಿ? ತುಳಜಾಪುರಕ್ಕೆ ಹೋಗಮ್ಮಿ. ಇವ ಲಕ್ಷ ಇಟ್ಕೊಂಡು ಕೇಳ್ರಿ. ನಾ ಅನ್ನೋದೇನು ಅಂತಂದ್ರೆ ನಿಮ್ಮ ನಿಮ್ಮ ಹೂರುಣಿರ್ಲಾರ ಹೋಳಿಗೆ ಸಲ್ಯಾಕ ಕುತ್ತಾಳ ತಿಳಿದಿರಿ ದೇವಿ. ಮಡಿವಾಳಪ್ಪ ಅಂದ, ಯಾತರ ಕಟ್ಟಿಪೀಟಿ ಒಂದಿನ ಹೋಗೋದು ಲಟ್ಟಿಪೀಟಿ, ಭಕ್ತಿ ಮಾಡುತ್ತೀರಿ ತಿಟಿಮಿಟಿ. ನೋಡ್ಬೇಕು ಗರಿ ಗರಿ ನೋಟ ವರದಕ್ಷಿಣೆ ಅಂತ, ಹರದರದ ನೋಟ ಗುರುದಕ್ಷಿಣೆ ಅಂತ. ಬೀಗರಿಗೆ ಚಲೋ ಹಳ್ಯಾಗ ಎಂತ ನೋಟ್ ಕೊಡ್ತೀರಂದ್ರೆ ಈಗ ಆ ಬ್ಯಾಂಕ್ ಮ್ಯಾನೇಜರ್ಗೆ ಹೋಗಿ ಕೇಳ್ತೀರಿ, ಈಗ ತಾನೇ ಪ್ರಿಂಟ್ ಆಗಿರ್ಬೇಕ್ರಿ, ಹಿಂಗ ಮುಟ್ಟದ್ರ ಕೈಗೆ ಕೊಯ್ದಿರ್ಬೇಕು ಅಂತ ನೋಟ್ ಕೊಡ್ರಿ, ಬೀಗರ್ ಗಾಬರಿ ಆಗಿರ್ಬೇಕು ಅಂತ ನೋಟ್ ಕೊಡ್ರಿ. ಯಾರಿಗೆ? ಹಳ್ಯಾಗ. ಇನ್ನು ನಮ್ಮಂತವ್ರು ಯಾರೇ ನಮ್ಮ ಯೋಗಿ ಅಂತ ಸ್ವಾಮಿಗಳದು ಮನಿತನ ಬಂದ್ರು ಅಂತಂದ್ರ, ಯಾರೇ ನಮ್ಮ ಅಂಬಾಭವಾನಿ ದೇವಸ್ಥಾನದವ್ರು ಪಟ್ಟಿಗದು ಬಂದ್ರು ಅಂತಂದ್ರ ಸುಟ್ಟಿ ನೋಟ, ಒತ್ತಟ್ಟ ಹರದಿ ನೋಟ, ಜಿಬಿ ಜಿಬಿ ಹತ್ತಿದ್ದು, ಜಿಗಟ್ ಪಟ್ಟಿ ಹತ್ತಿದ್ದು, ಎಲ್ಲಿಗೆ ಒಲಿತಾನವ ದೇವ್ರು ನಿಮಗ್ ಒಲಿ ಅಂದ್ರ? ನೋಡ್ಬೇಕ್ರಿ, ಹಳೆ ಬಂದಾಗ ಹಂಚನ್ಯಾಂದ ಹರಿದು ಹೊರಗೆ ಬೀಳ್ತಿರ್ತಾವ ಹೋಳಿಗಿ. ಆದ್ರ ಅಂಬಾಬಾಯಿಗೆ ತಗೊಂಬರ್ಬೇಕಾದ್ರೆ ಹೇಳ್ತೀನಿ ನಿಮಗ, ಇಟ್ಟೆ ಹೋಳಿಗೆವು ಇಟ್ಟೆ ಆ ಸಿಂಪಿ ಅಟ್ಟೆ, ಅರ್ಧಾಗೇನು ಹೂರುಣಿರ್ತದ ತಿಳಿದ್ರೆ ಏನು? ಆಹಾ, ಬರೇ ಹಿಟ್ಟೆ. ಅದು ತಂದು ದೇವ್ರಿಗೇನು ಕೈ ಮಾಡಿದ್ದೆ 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 ಮಾಡದ ಬಳಕ ಮತ್ತ ಅನ್ನರೇ ಏನು ತರ್ತೀರ? ಏನು ತಾಟ್ಗಟ್ಲೆ ಇಲ್ಲಿ ಇಟ್ಟೆ ಅನ್ನ, ಅದ್ರ ಮೇಲೆ ಏನು ಸಾಂಬಾರ್ ಏನು ದಬಾಸ್ ಹಾಕೊಂಡ್ ಬರ್ತೀರ ತಿಳಿದ್ರೆ ಏನು ಒಂದೇ ಹನಿ ಸಾಂಬಾರ. ಹಿಂಗ ಅಂದಾಗ ಒಲಿ ಅಂದ್ರೆ ಎಲ್ಲಿದ್ ಒಲಿತಾನ್ರಿ ಭಗವಂತ ನಿಮಗ. ಯಾವಾಗ ಕನ್ನೋಳಿ ಒಳಗ ಸಿದ್ದಪ್ಪ ಮಹಾರಾಜಿಗ ಅಂದಂತ, ನಡಿ ಹೋ ಮಾರಾಯ ತುಳಜಾಪುರಕ್ಕೆ ಹೋಗ್ ಬರಮ್ ನಡಿ ಅಂತಂದಾಗ ಶಂಕರ್ಲಿಂಗ ಮಹಾರಾಜ ಅಂದಾಗ ನಡಿ ಆಯ್ತು ಅಂತ ಇಬ್ರು ತಯಾರಾದ್ರು. ಎಲ್ಲಿಗೆ ಬಂದ್ರು ಅಂತಂದ್ರೆ ಬೆಳಗಿನ ಜಾವ ನಸಕ್ನಾಗ ಎದ್ದು ಸೀದಾ ತುಳಜಾಪುರ ಹಾದಿ ಹಿಡ್ದಾರ. ಇವ ನಿಮ್ಗ ಲಚ್ಯಾಣದ ಸಿದ್ದಪ್ಪ ಮಹಾರಾಜ ಅಂದ್ರೆ ಗೊತ್ತದಲ್ಲ, ಇವತ್ತಿಗೂ ಲಕ್ಷಾಂತರ ಜನ ಹೋಗಲ್ಲಿ ಹಣಿ ಹೊಡಿತಾರೆ. ಮುಗುಳುಕೋಡದ ಎಲ್ಲಾ ಲಿಂಗ ಪ್ರಭು ಗೊತ್ತನಲ್ಲ, ಮುಗುಳಕೋಡದ ಎಲ್ಲಾ ಲಿಂಗನ ಗುರು ಯಾರು ಅಂತಂದ್ರೆ ಲಚ್ಯಾಣದ ಸಿದ್ದಪ್ಪ ಮಹಾರಾಜ. ಲಚ್ಯಾಣದ ಸಿದ್ದಪ್ಪ ಮಹಾರಾಜನ ಗುರು ಯಾರು ಅಂತಂದ್ರೆ ಶಂಕರಲಿಂಗ ಮಹಾರಾಜ. ಶಂಕರಲಿಂಗ ಮಹಾರಾಜನ ಗುರು ಯಾರು ಅಂತಂದ್ರೆ ಬಂತನಾಳದ ಸಂಗನ ಬಸವ ಶಿವಯೋಗಿಗಳನ್ನುವಂಥದ್ದು ನಾವೆಲ್ಲರೂ ಕೂಡ ನೆನಪಿನೊಳಗಿಟ್ಟುಕೊಳ್ಳಬೇಕು.
ಯಾವಾಗ ಸಿದ್ದಪ್ಪ ಮಹಾರಾಜ ನಡಿ ಆಯ್ತು ಅಂತ ತಿಳ್ಕೊಂಡು ಇಬ್ರು ಕೂಡ ಹೋಗೋಣ ನಡಿ ಅಂತ ತಿಳ್ಕೊಂಡು ಲಚ್ಚಾಣದ ಸಿದ್ದಪ್ಪ ಮಹಾರಾಜ ಇಬ್ರು ಕೈ ಕೈ ಹಿಡ್ಕೊಂಡು ಎಲ್ಲಿ ತನ ಬಂದ್ರು ಅಂದ್ರೆ ಸಂಜೆ ತನ ಮಧ್ಯಾಹ್ನ ತನ ಮೈಂದರಿಗೆ ಸನಿ ಸನಿ ಬಂದ್ರು. ಇನ್ನೇನು ಮೈಂದರಿಗೆ ಊರು ಎಂಟ್ರಿ ಆಗ್ಬೇಕು, ಅಷ್ಟ್ರೊಳಗ ಧಾರಾಕಾರವಾಗಿ ಮಳಿ ಬರ್ತಾ ಇತ್ತು. ಮಳಿ ಬರುವಂತ ಗಳಿಗೆ ಒಳಗೆ ಹೇಳ್ತೀನಿ, ಶಂಕರ್ಲಿಂಗ ಮಹಾರಾಜ ಅಂದ, ಸಿದ್ದಪ್ಪ ಮಹಾರಾಜ ಎಲ್ಲಿಗೆ ಹೋಗೋದು, ಎಲ್ಲಿಗೆ ಹೋಗೋದ್ರಪ್ಪ, ಹೆಂಗಾಗೋದು, ಇದು ಬಹಳ ತ್ರಾಸ ಆಗ್ತದ್ರಿ ಅಂತಂದಾಗ ಸಿದ್ದಪ್ಪ ಮಹಾರಾಜಗ ಶಂಕರ್ಲಿಂಗ ಮಹಾರಾಜ ಅಂದಂತ ಅಂದ ಕೂಡ್ಲೆ ಸಿದ್ದಪ್ಪ ಮಹಾರಾಜ ಏನ್ ಮಾಡಾಮಿ, ಏನೂ ಇಲ್ಲ, ಇಲ್ಲೇ ಮಗಲಾಗ ಮೈಂದ್ರಿಗಿ ವೀರಭದ್ರೇಶ್ವರ ಗುಡಿ ಅದ, ಮೈಂದ್ರಿಗಿ ವೀರಭದ್ರೇಶ್ವರ ಗುಡಿ ಅದ, ವೀರಭದ್ರೇಶ್ವರ ಗುಡಿ ಒಳಗ ಮಲ್ಕೊಂಡು ಬೆಳಗಿನ ಜಾವ ಹೋಗೋಣ ನಡಿಯ ತಿಳ್ಕೊಂಡು ಶಂಕರ್ಲಿಂಗ ಮಹಾರಾಜ ಅಂದ. ಸಿದ್ದಪ್ಪ ಮಹಾರಾಜ ನಡಿ ಆಗ್ಲಿ ಅಂತಂದ. ಇನ್ನು ಹೊರಗಡೆ ಹೋಗಿ ವೀರಭದ್ರೇಶ್ವರ ಗುಡಿ ಒಳಗ ಕುತ್ಕೊಂಡಿದ್ರು. ಕುತ್ಕೊಂಡಿರುವಂತ ಗಳಿಗೆ ಒಳಗ ಹೇಳ್ತೀನಿ, ಶಂಕರ್ಲಿಂಗ ಮಹಾರಾಜ ಸುಮ್ಮ ಕೂಡ್ಬೇಕಿಲ್ರಿ. ಇದು ಹ್ಯಾಂಗ ಮೈಸೂರು ಪಾಕ್ ಹೋಗಿ ಬಾಯ್ದಾಗ ನೀರು ಬಂದು ಕುಡುದು ಗೂಡು ಅಂದಂಗ ಇವನು ಶಂಕರ್ಲಿಂಗ ಮಹಾರಾಜ ಏನಂದ ಅಂದ್ರ, ಅಲ್ಲೋ ಇಟ್ಟೆಲ್ಲ ಹೈರಾಣಾಗಿ ಮಳ್ಯಾಗ ಬಂದೀವಿ ಸಿದ್ದಪ್ಪ ಮಹಾರಾಜ, ಆ ಮತ್ತ ಬಾಳ ಹೊಟ್ಟಿ ಹಸಿವಾಗ್ಯಾವ, ಮತ್ತ ನಾಲಿಗೆ ಬ್ಯಾರೆ ಹೋಳಿಗಿನೇ ಬೇಕನ್ಸುತ್ತದ, ಆಂಬುರೇ ಬೇಕನ್ಸುತ್ತದ, ಹೆಂಗ ಮಾಡೋದು ಅಂತಂದಾಗ ಸಿದ್ದಪ್ಪ ಮಹಾರಾಜ ನಕ್ಕ ಆಗ್ಲೇ ತಿಳ್ಕೊಂಡು ಆ ದೇವಿ ಇಚ್ಛೆ ಏನಾಗ್ತದ ಆಗ್ಲೇ ತಿಳ್ಕೊಂಡು ಸಿದ್ದಪ್ಪ ಮಹಾರಾಜ ಕುತ್ಕೊಂಡು ನಕ್ಕ ನಕ್ಕ ಬಳಕ್ ಒಂದು ಏಳೆಂಟು ಹತ್ತು ನಿಮಿಷ ಆದ ಕೂಡಲೇ ಒಬ್ಬಾಕಿ ವಯಸ್ಸಾಗಿರುವಂತ ಹೆಣ್ಣುಮಗಳ ತಲೆ ಮೇಲೆ ಸೆರಗ್ ಹಾಕೊಂಡು ಹಣಿ ತುಂಬ ಕುಂಕುಮವನ್ನು ಹಚ್ಕೊಂಡು ತಲೆ ಮ್ಯಾಲ ಬಿದಿರಿನ ಬುಟ್ಟಿ ಹಿಡ್ಕೊಂಡು ಬಂದೇ ಬಿಟ್ಲು ಬಂದೇ ಬಿಟ್ಲು. ಯಾವಾಗ ಯಾವಾಗ ಬುದುರಿನ ಬುಟ್ಟಿ ಹಿಡ್ಕೊಂಡು ತಲೆ ಮೇಲೆ ಹಿಡ್ಕೊಂಡು ಬಂದು ಅವ್ರ ಮುಂದೆ ಇಳಿಸ್ದಳು. ಇಬ್ರಿಗೆ ಕೈ ತಕ್ಕೊಂದಳು. ಕೈ ತಕ್ಕೊಂಡು ಬಂದ್ರು ತೆಗೆದು ಮ್ಯಾಲಿರುವಂತ ಬಟ್ಟಿ ತೆಗಿತಾರ, ಬಿಸಿ ಬಿಸಿ ಹೋಳಿಗೆ ಆಂಬುರ. ಸಿದ್ದಪ್ಪ ಮಹಾರಾಜ ಶಂಕರ್ಲಿಂಗ ಮಹಾರಾಜಿಗಂದ್ ಎಟ್ಟು ಉಣ್ತಿ ಉಣು ಓ ಮಾರಾಯ ಉಣು ಅಂತಂದಾಗ ಇಬ್ರಿಗೆ ತಾಟ್ ಹಚ್ಕೊಟ್ಲು. ಇಬ್ರು ಕೂಡ ಪ್ರಸಾದ ಮಾಡಿದ್ರು. ಪ್ರಸಾದ ಮಾಡಿ ಇನ್ನೇನು ಉಂಡಾದ ಬಳಕ ಕೈ ತೊಳ್ಕೊಳ್ಬೇಕನ್ನೋರ್ದಾಗ ಅಲ್ಲಿ ಮ್ಯಾಲಿಂದ ನೀರು ಬೀಳ್ತಿದ್ವು. ನೀರು ಬೀಳುವಂತ ಜಾಗಕ್ಕೆ ಹೋಗಿ ಹಿಂಗ್ ಕೈ ತಕ್ಕೊಂಡು ವಾಪಸ್ ಬರೋರ್ದಾಗ ಆ ಹೆಣ್ಮಗಳ ಮಟ್ಟ ಮಾಯವಾಗಿಬಿಟ್ಟಾಳ. ಯಾವಾಗ ಮಟ್ಟ ಮಾಯ ಆಗ್ಯಾಳ, ಮಟ್ಟ ಮಾಯ ಆದ ಕೂಡ್ಲೇನೆ ಶಂಕರ್ಲಿಂಗ ಮಹಾರಾಜ ಅಂದ್ ಎಲ್ಲೋ ಹೋಗಿರ್ಬೇಕು ಬಿಡು ಅಂತ ತಿಳ್ಕೊಂಡು ಅಂದ ಕೂಡ್ಲೆ, ಎಲ್ಲೋ ಹೋಗಿರ್ಬೇಕು ಬಿಡು ಅಂದ ಕೂಡ್ಲೇನೆ ಸಿದ್ದಪ್ಪ ಮಹಾರಾಜ ಇಬ್ರು ಮಲ್ಕೊಂಡ್ರು. ಬೆಳಗಿನ ಜಾವ ನಸಕ್ನ್ಯಾಗ ನಾಲ್ಕಕ್ಕ ಶಂಕರ್ಲಿಂಗ ಮಹಾರಾಜಿಗೆ ಎಚ್ಚರ ಆಯ್ತು. ಮಹಾರಾಜ ಸಿದ್ದಪ್ಪ ಮಹಾರಾಜಿಗೆ ಬೆನ್ನಿಗೆ ಹಿಂಗ ಒತ್ತಿ ಎಬ್ಬಸ್ದ. ಸಿದ್ದಪ್ಪ ಮಹಾರಾಜ ಏಳು, ಮೈಂದರಿಗೆ ಆಗಿದ್ದೀವಿ, ಇನ್ನ ತುಳಜಾಪುರಕ್ಕೆ ಹೋಗ್ಬೇಕು ಹೇಳು ಅಂದಾಗ ಸಿದ್ದಪ್ಪ ಮಹಾರಾಜಿಗೆ ಒಂದ್ ಸಾರಿ ಒತ್ತದ ಹೇಳಿಲ್ಲ, ಎರಡ್ ಸಾರಿ ಒತ್ತದ ಹೇಳಿಲ್ಲ, ಮೂರನೇ ಸಾರಿ ಹಿಂಗ ಜೋರಿ ಒತ್ತದಾಗ ಸಿದ್ದಪ್ಪ ಮಹಾರಾಜ ಎದ್ದು ಕುತ್ಕೊಂಡು ಎಟ್ರೆ ಕಾಟ ಕೊಡ್ತೇವೋ, ಮತ್ತೇನ್ ಬೇಕಾಗ್ಯದ ನಿನಗಂದಾಗ ಏನು ಬೇಡಪ್ಪ, ತುಳಜಾಪುರಕ್ಕೆ ಹೋಗಮ್ಮ ನಡಿ ಅಂತಂದಾಗ ಯಾಕ ತುಳಜಾಪುರಕ್ಕೆ ಹೋಗಮ್ಮಿ, ಅಲ್ಯಾಕ ಹೋಗಮ್ಮ ಅಂತ ತಿಳ್ಕೊಂಡು ಸಿದ್ದಪ್ಪ ಮಹಾರಾಜ ಅಂದಾಗ, ಅಲ್ಲೋ ಕನ್ನೋಳಿದಿಂದ ಎದಕ್ ಕರ್ಕೊಂಡು ಬಂದಿದಿ ಅಂತಂದ್ರ ಅಂಬಾಭವಾನಿ ದರ್ಶನ ಮಾಡಕ್ಕ ಕರ್ಕೊಂಡು ಬಂದಿದಿ, ಅಂಬಾಭವಾನಿ ದರ್ಶನ ಮಾಡಕ್ಕ ತುಳಜಾಪುರಕ್ಕೆ ಹೋಗ್ಬೇಕು, ಎದಕ್ಕಂದ್ರ ಏನ್ ಹೇಳ್ಬೇಕು ಅಂದಾಗ ಸಿದ್ದಪ್ಪ ಮಹಾರಾಜ ಹಣಿ ಹಣಿ ಹೊಡ್ಕೊಂಡಂದಂತ, ಅಲ್ಲೋ ಆ ತುಳಜಾಪುರ ಅಂಬಾಬಾಯಿನೇ ಬಂದು ನಿನ್ನ ನಿನಗ ಹೋಳಿಗೆ ಉಣಸಳ, ಮತ್ತ್ಯಾಕ ಅಲ್ಲಿಗೆ ಹೋತು, ಮತ್ತ್ಯಾಕ ಅಲ್ಲಿಗೆ ಹೋತಿ.
ನಿನ್ನ ಅಕ್ಕಿನೇ ಬಂದು ಹೋಳಿಗೆ ಉಣಸ್ಯಾಳ ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಹೊಟ್ಟೆ ಹಸಿವಾಗಿರುವಂತ ಗಳಿಗೆ ಒಳಗ ಯಾವ ಹೆಣ್ಣುಮಗಳು ಬಂದು ನಿಮಗ ಕೈ ತುತ್ತು ಕೊಟ್ಟು ಉಣಿಸ್ತಾಳ, ಅಕ್ಕಿನೇ ನಿಜವಾಗಿರುವಂತ ದೇವಿ, ಅಕ್ಕಿನೇ ಅಂಬಾ ಭವಾನಿ, ಅಕ್ಕಿನೇ ತಾಯಿ. ಬಹುಶಃ ನಮ್ಮ ಭಾರತ ದೇಶದೊಳಗ ಎಂತ ಸಂಸ್ಕಾರ ಅದ ಅಂತಂದ್ರೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಜಗತ್ತಿನೊಳಗೆ ಎಲ್ಲರಕ್ಕಿಂತ ದೊಡ್ಡವರನ್ನ ಯಾರನ್ನ ಕಾಣ್ತೀವಿ ಅಂತಂದ್ರೆ ಅದು ತಾಯಿನ ಕಾಣ್ತೀವಿ, ಎರಡನೇದು ತಂದೆದ ಕಾಣ್ತೀವಿ, ಮೂರನೇದು ನಮ್ಮಂತ ಸ್ವಾಮಿಗಳಿಗೆ ಕಾಣ್ತೀವಿ. ಬಹುಶಃ ನಾನ್ ಅನ್ನೋದೇನು ಅಂತಂದ್ರೆ, ಮನೆಯೊಳಗಿರುವಂತ ತಾಯಿಗೆ ಬಾಯಿಗೆ ಬಂದಂಗ ಬೈದು ಅಕ್ಕಿನ ಮೈ ಮೇಲಿರುವಂತ ಸೀರಿ ಹರಿದದ ಅನ್ನೋದನ್ನು ಕೂಡ ಲೆಕ್ಕಿಸ್ಲಾರ್ದೇನೆ ಈ ತಾಯಿಗೆ ಬಂದು ನೀವೇನಾದ್ರೂ ಉದ್ದ ನಮಸ್ಕಾರ ಮಾಡಿದ್ರೆ ಅಂದ್ರೆ ಈ ಜನ್ಮದಾಗಲ್ಲ ಏಳೇಳು ಜನ್ಮದಾಗನು ಕೂಡ ಈ ತಾಯಿ ನಿಮ್ ಕಡೆ ತಿರುಗಿ ನೋಡಲ್ಲ, ಈ ತಾಯಿ ನಿಮ್ ಕಡೆ ತಿರುಗಿ ನೋಡಲ್ಲ. ಒಂದ್ ವೇಳೆ ಈ ತಾಯಿ ಏನಾದ್ರೂ ನಿಮ್ಮ ಕಡೆ ತಿರುಗಿ ನೋಡ್ಬೇಕಾದ್ರೆ ಮನೆಯೊಳಗಿರುವಂತ ತಾಯಿಗೆ ಚಲೋ ನೋಡ್ಕೊಂಡು ಬಂದು ಈ ತಾಯಿಗೆ ನಮಸ್ಕಾರ ಮಾಡಿದಾಗ ಮಾತ್ರ ಈ ತಾಯಿ ನಿಮಗ ನೋಡ್ಕೊಂತಾಳ ಅನ್ನುವಂಥದ್ದು ಅತ್ಯಂತ ಪ್ರಾಮಾಣಿಕದ ಮಾತು.